ಅಮ್ಮಯ್ಯನ ಬಗ್ಗೆ ನನಗೇನು ಕೇಳಬೇಡ್ರಿ ಅವನಂತ ಕೆಟ್ಟು ವಿಚಾರ ವಿಚಾರ ಇಲ್ಲದೇ ಇರತಕ್ಕಂಥ ಮನುಷ್ಯನೇ ನನ್ನ ಜೀವನಿಗೆ ಮೊದಲೇ ಮುಖ್ಯಮಂತ್ರಿ ಅಲ್ಲ ರೀ ಹುಚ್ಚ ಇಷ್ಟು ವರ್ಷ ಅನುಭವ ಇದ್ದು ಹಿಂದೆ ನನ್ನ ಜೊತೆ ಇದ್ದವ ರಾಮಕೃಷ್ಣ ಹೆಗಡೆಯವ್ರ ಜೊತೆ ಇದ್ದವ್ ಜೆ ಆಮೇಲೆ ಬ ದೇವೇಗೌಡರ ಜೊತೆ ಇದ್ದಾವ ರಾಮಕೃಷ್ಣ ಹೆಗ್ಡೆ ಬರೀ ಕದ್ದಾಲಿಕೆ ಮಾಡಿದೆ ಅನ್ನೋ ಕಾರಣಕ್ಕೆ ರಾಜೀನಾಮೆ ಕೊಟ್ಟಿದ್ರು ಅಂಥವ್ರು ಸಂಸ್ಕಾರದಾಗ ಬೆಳೆದವರು ಇವರು ಮನುಷ್ಯರೇನು ರೀ ಜಾತಿ ತರ್ತಾರೆ ಜಾತಿ ಅಹಿಂದ ತರ್ತಾರ ಹರಿಜನ್ರು ತರ್ತಾರೆ ಇದೇನು ಮನುಷ್ಯತ್ವ ಇವ್ರು ಪಾರ್ಟಿ ತೊಗೊಂಬರಲಿ ಪಾರ್ಟಿಯಾಗಿ ಹೊಡೆದಾಡಲಿ ಜಾತಿ ಅದಕ್ಕೆ ಬೇಕು ರಾಜಕಾರಣಕ್ಕೆ ಜಾತಿ ಬೇಕಾ ಈ ಜಾತಿ ಮಾಡೋರೆಲ್ಲ ಸತ್ತು ಹೋಗ್ತಾರೆ ಒಂದಿನ ಹೇಳಿಬಿಡ್ತೀನಿ ನೋಡಿ ಅದು ನಡಿದಾಗ ನಿರಂತರ ಅದು ಕಾಂಗ್ರೆಸ್ನವ್ರದ್ದು ನಿರಂತರ ಇದು ನಡೆದ ನಮ್ಮದು ನಡಿದೆ ಅವರು ಎಲ್ಲಿತನ ಬಂದಾಗದ ನಮ್ಮದು ನಡೀದೆ ಹಂಗೆ ಅದನ್ನು ನೋಡ್ರಿ ಈಗ ಎಂ ಬಿ ಎಂ ಬಿ ಪ್ಯಾಟಲ್ ಮೇಲೆ ಬಂದದಿಲ್ಲ ನೀವು ಬರೀ ಅವ್ರದ್ದು ಹೇಳ್ತೀವಿ ದೂರದು ಎಂ ಬಿ ಪ್ಯಾಟಲ್ ಮೇಲೆ ಬಂದದಿಲ್ಲ ಅವ್ರ ಮೇಲೂ ಲೀಗಲ್ ಆಕ್ಷನ್ ತಗೋಬೇಕತ್ತ ನೀವು ಅಡದೂರು ಇದ್ದವ್ರು ಯಾಕೆ ಹೇಳ್ತೀವಿ ಇಲ್ಲಿ ಅವ್ರದ ಕೇಳಿಲ್ಲ ಹಾಂ ಮತ್ತೆ ಅದಕ್ಕೆ ನೋಡ್ರಿ ನಾ ಹೇಳಿ ಅಲ್ಲ ಅವ್ರೇನು ಬಬ್ಬಿ ಹೊಡಿಲಿ ಆಯ್ತಾ ನಾವೇನು ಅದಕ್ಕೆ ಆಗೋದಿಲ್ಲ ಇವ್ ನಂದು ಒಂದೇ ಒಂದು ವಾದ ಏನಪ್ಪ ಅಂತಂದ್ರೆ ರಾಜಕಾರಣಕ್ಕೆ ರಾಜಕಾರಣಕ್ಕೆ ಜಾತಿಗಳನ್ನು ಉಪಯೋಗ ಮಾಡಬಾರ್ದನ್ನೋ ಒಂದು ವಾದ ನಂದು ಅಷ್ಟೇ ಗೊತ್ತಾಯ್ತಿಲ್ರಿ ಮತ್ತೆ ಅದು ಸಿದ್ದರಾಮಯ್ಯ ಜಾತಿ ಉಪಯೋಗ ಮಾಡ್ತಾರ ರಾಜಕಾರಣಕ್ಕೆ ಮಾಡಬಾರ್ದು ರೀ ಒಳ್ಳೇದಲ್ಲ